ನಟ ದರ್ಶನ್ನ ಭೇಟಿ ಮಾಡಿ ತೆರಳಿದ್ದಾರೆ ನಟ ಧನ್ವೀರ್. ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಟಿದ್ದಾರೆ ಧನ್ವೀರ್. ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡದೆ ಹೊರಟಿದ್ದಾರೆ ಧನ್ವೀರ್. ಸ್ನೇಹಿತರ ಜೊತೆ ಆಗಮಿಸಿದ್ರು ಧನ್ವೀರ್. ನಟ ದರ್ಶನ್ ಯೋಗಕ್ಷೇಮ ವಿಚಾರಿಸಿ ವಾಪಸ್. ಮನೆ ಊಟ ಸಿಗದೆ ಬೇಸರದಲ್ಲಿ ಇರುವ ನಟ ದರ್ಶನ್ ಧನ್ವೀರ್ ಜೊತೆ ಹೆಚ್ಚು ಮಾತನಾಡಲಿಲ್ಲ ಎನ್ನಲಾಗ್ತಾ ಇದೆ.
ಇಲ್ಲ ಸರ್, ಒಂದೇ ಸೆಕೆಂಡ್. ಇಲ್ಲ, ಇಷ್ಟೊತ್ತು ಊಟ ಮಾಡ್ಕೊಂಡೆಲ್ಲ ಬಂದ್ಬಿಡ್ತಿದ್ದೆ ಸರ್. ಸರ್ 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 ಜಸ್ಟ್ ಒಂದು ಹೇಳ್ಬಿಟ್ಟು ಸರ್. ಸರ್, ಇವತ್ತು ಭೇಟಿ ಆಗಿದ್ರಿ ಸರ್. ಸರ್, ಅದ್ರ ಕೋರ್ಟ್ ಇತ್ತು, ಕೋರ್ಟ್ ಇತ್ತು ಸರ್. ಕೈ
ಲೇಟ್ ಆಯಿತು, ಲೇಟ್ ಆಯಿತು, ಲೇಟ್ ಆಗೋಯ್ತಂತೆ. ನೀವು ಅಲ್ಲೇ ಹಿಡ್ಕೊಳ್ಬೇಕು.
ಇಲ್ಲ ಸರ್, ಒಂದೇ ಸೆಕೆಂಡ್. ಇಲ್ಲ, ಇಷ್ಟೊತ್ತು ಊಟ ಮಾಡ್ಕೊಂಡೆಲ್ಲ ಬಂದ್ಬಿಡ್ತಿದ್ದೆ ಸರ್. ಸರ್ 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 ಜಸ್ಟ್ ಒಂದು ಹೇಳ್ಬಿಟ್ಟು ಸರ್. ಸರ್, ಇವತ್ತು ಭೇಟಿ ಆಗಿದ್ರಿ ಸರ್. ಸರ್, ಅದ್ರ ಕೋರ್ಟ್ ಇತ್ತು, ಕೋರ್ಟ್ ಇತ್ತು ಸರ್. ಕೈ
ಲೇಟ್ ಆಯಿತು, ಲೇಟ್ ಆಯಿತು, ಲೇಟ್ ಆಗೋಯ್ತಂತೆ. ನೀವು ಅಲ್ಲೇ ಹಿಡ್ಕೊಳ್ಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.